ನಮಸ್ಕಾರ ಸ್ನೇಹಿತರೆ, ನಮ್ಮ ಟೀಮ್ ಇವತ್ತು ಬೆಂಗಳೂರಿನ ಸೇರಿದೆ. ಯಾಕೆ ಅಂತಂದ್ರೆ ಶ್ರೀ ಅನ್ನಪೂರ್ಣೇಶ್ವರಿ ಕ್ಯಾಂಟೀನ್ ಓನರ್ ಆದಂತ ಕೃಷ್ಣ ಅವರು ಇವತ್ತು ಒಂದೊಳ್ಳೆ ಆರ್ಡರ್ನ ತಂದಿದ್ದಾರೆ. ಏನಂತಂದ್ರೆ ಸೀಮಂತದ ಅಡಿಗೆ. ಇವತ್ತು ಒಂದೊಳ್ಳೆ ಒಬ್ಬಿಟ್ಟು ಊಟನ ಮಾಡೋಕ್ಕೋಸ್ಕರ ಬೆಂಗಳೂರಿನ ಸೇರಿದ್ದಾರೆ. ಯಾವ ರೀತಿ ಅಡಿಗೆ ಕಾರ್ಯಕ್ರಮವನ್ನ ಮಾಡಿದ್ದಾರೆ ಅನ್ನೋದ ಈ ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬರೋಣ ಸ್ನೇಹಿತರೆ. ಮೊದಲು ಒಂದು ವೆಜ್ ಅಡಿಗೆ ಅಂತ ಇಂಪಾರ್ಟೆಂಟ್ ಬರುವುದೇನಾಗುತ್ತೆ, ಕಟಿಂಗ್ ಸ್ನೇಹಿತರೆ. ಕಟಿಂಗ್ ನ ಪ್ರತಿಯೊಂದು ನೀಟಾಗಿ ಮಾಡಿಸ್ಬೇಕು ಸ್ನೇಹಿತರೆ. ಇದನ್ನ ನಮ್ಮ ಅನ್ನಪೂರ್ಣೇಶ್ವರಿ ಕ್ಯಾಂಟೀನ್ ನ ಒಬ್ಬ ಮುಖ್ಯ ಪಾತ್ರಧಾರಿಯವರು ಇದನ್ನ ಮ್ಯಾನೇಜ್ಮೆಂಟ್ ಮಾಡಿದ್ದಾರೆ ಸ್ನೇಹಿತರೆ. ಇವರೇ ನಮ್ಮ ಅನ್ನಪೂರ್ಣೇಶ್ವರಿ ಮ್ಯಾನೇಜ್ಮೆಂಟ್ ಆದಂತ ಶಿವರು ಇವ್ರದನ್ನ ಅಚ್ಚುಕಟ್ಟಾಗಿ ನಡ್ಸ್ಕೊಟ್ಟಿದ್ದಾರೆ. ಆನಂತರ ನಮ್ಮ ಅಡಿಗೆ ಭಟ್ರು ಬಂದೇ ಬಿಟ್ರು ಸ್ನೇಹಿತರೆ. ಅನ್ನಪೂರ್ಣೇಶ್ವರಿ ಮಾಲೀಕರು ಕೂಡ ಅಡಿಗೆ ಭಟ್ರು ಇವರೇ ಸ್ನೇಹಿತರೆ. ಎಷ್ಟು ಅದ್ಭುತವಾಗಿ ಅಮೋಘವಾಗಿ ಕೆಲಸನ ಮಾಡ್ತಾ ಇದ್ದಾರೆ ಅಂತಂದ್ರೆ ಇವರು ಖುದ್ದಾಗಿ ಇವರೇ ವಹಿಸ್ಕೊಂಡು ಮಾಡೋದ್ರಿಂದ ತುಂಬಾನೇ ಅಚ್ಚುಕಟ್ಟಾಗಿ ಒಂದು ಒಳ್ಳೊಳ್ಳೆ ಅಡುಗೆನ ಮಾಡ್ಕೊಡೋ ಸ್ನೇಹಿತರೆ. ಪ್ರತಿಯೊಂದು ಪದಾರ್ಥಗಳು ನೋಡಬಹುದು ಸ್ನೇಹಿತರೆ, ಎಷ್ಟು ಅದ್ಭುತವಾಗಿ ಅಮೋಘವಾಗಿದೆ ಅಂತಂದ್ರೆ ಹೇಳಕ್ಕೆ ಎರಡು ಮಾತು ಸಾಗಲ್ಲ ಸ್ನೇಹಿತರೆ. ಇದನ್ನ ಪ್ರತಿಯೊಂದು ಸವಿಯಬೇಕು. ಈ ರುಚಿಯನ್ನ ಸವಿದಾಗಲೇ ಗೊತ್ತಾಗೋದು ಈ ಅಡುಗೆ ಟೇಸ್ಟ್ ಯಾವ ರೀತಿ ಇದೆ ಅಂತ ಸ್ನೇಹಿತರೆ. ಬಂದವರು ಕೂಡ ತುಂಬಾ ಅದ್ಭುತವಾಗಿ ಚೆನ್ನಾಗಿದೆ ಅಂತ ನಾ ಹೇಳಿ ನಮ್ಗೆ ಹೋದ್ರು ರಿವ್ಯೂನ. ನಿಮ್ಗೆ ಇದೇ ರೀತಿ ಅಡುಗೆ ಬೇಕಾದಲ್ಲಿ ನಮ್ಮ ಅನ್ನಪೂರ್ಣೇಶ್ವರಿ ಕ್ಯಾಂಟೀನ್ ನ ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋ ಇಷ್ಟದಲ್ಲಿ ಫಾಲೋ ಮಾಡೋ.